ಈ ವರ್ಷದ ಲಾಸ್ಟಲ್ಲಿ ಬರುವಂಥ ವಿಧಾನ ಪರಿಷತ್ ಚುನಾವಣೆಗೆ ಕಾಂಗ್ರೆಸ್ ಪಕ್ಷದಿಂದ ಅಭ್ಯರ್ಥಿಯನ್ನು ಘೋಷಣೆ ಮಾಡಿದ್ದಾರೆ. ಶಶಿ ಹುಲಿಕುಂಟೆ ಮಠ್ ಅಂತ ನಮ್ಗೆ ತುಮಕೂರದವರು. ಇದಕ್ಕೆ ನಾಲ್ಕೈದು ಜಿಲ್ಲೆಗಳು ಬರ್ತವೆ. ಅದರಲ್ಲಿ ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಚಿತ್ರದುರ್ಗ, ದಾವಣಗೆರೆ ಇಲ್ಲಿವರೆಗೂ ಬರ್ತದೆ. ಇವತ್ತು ಅವರು ಆಲ್ರೆಡಿ ಮೂರು ತಿಂಗಳು ಮುಂಚೆನೇ ನಮ್ಮನ್ನೆಲ್ಲ ಮೀಟ್ ಮಾಡಿ ಒಂದು ಸಭೆಯನ್ನು ಮಾಡಿದ್ವಿ ನಾವು ಈ ವಿಚಾರವಾಗಿ. ಇವಾಗ ಟಿಕೆಟು ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ನಮ್ಮ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ, ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಅನೌನ್ಸ್ ಮಾಡಿದ್ದಾರೆ, ಕಳಿಸ್ಕೊಟ್ಟಿದ್ದಾರೆ ಅವ್ರನ್ನ. ಇವತ್ತು ನಮ್ಮ ಎ ಐ ಸಿ ಸಿ ಕಾರ್ಯದರ್ಶಿಗಳಾದಂಥ ಅಭಿಷೇಕ್ ದತ್ ಅವರು ಒಂದು ಮೀಟಿಂಗ್ ಮಾಡಿದ್ದಾರೆ. ಆ ಮೀಟಿಂಗಲ್ಲಿ ಇವತ್ತು ನಮ್ಮ ಪಾರ್ಲಿಮೆಂಟ್ ಕ್ಯಾಂಡಿಡೇಟ್ ಆದಂಥ ನಮ್ಮ ಗೌತಮ್ ಸರ್ ಅವರು, ನಮ್ಮ ಶಶಿ ಹುಲಿಕುಂಟೆ ಮಠ ಅವರು, ನಾವೆಲ್ಲರೂ ಸೇರಿ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಸೇರಿ ಇವತ್ತೆಲ್ಲ ಚರ್ಚೆ ಮಾಡಿದ್ದೀವಿ. ಚರ್ಚೆ ಮಾಡಿ ಚುನಾವಣೆ ಹೆಂಗೆ ಮಾಡಬೇಕು, ಏನು ಮಾಡಬೇಕು ಅಂತ ಮಾಡಿದ್ದೀವಿ. ಅದೇ ನಾವೆಲ್ಲ ಜವಾಬ್ದಾರಿ ತಗೊಂಡು ಯಾವುದೇ ಕಾರಣಕ್ಕೂ ನಾವು ಹಿಂಜರಿಗದೆ, ನಾವು ನಾನು ಅನಿಲ್ ಅಣ್ಣ ಅವರು, ನಾವು ಯಾವುದೇ ರೀತಿ ಮೊದಲಿಂದ ಒಂದು ಪಾಲಿಸಿಯನ್ನು ಇಟ್ಕೊಂಡಿದ್ದೀವಿ. ಅವ್ರು ಸಿಕ್ಕಿದ್ರು ಸಿಕ್ಕದೇ ಇದ್ರು, ಮಾತಾಡಿದ್ರು ಮಾತಾಡದೆ ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗ್ಬೇಕು, ನಿಯತ್ತಾಗಿ ಕೆಲಸ ಮಾಡಬೇಕು ಅಂತ ಆ ಕೆಲಸವನ್ನು ನಾವು ಮಾಡ್ಕೊಂಡು ಹೋಗ್ತೀವಿ. ಇನ್ನೂ ಒಂದು ಮೀಟಿಂಗ್ ಮಾಡಬೇಕಾಗ್ತಾ ಇದೆ. ರಮೇಶ್ ಕುಮಾರ್ ಸ್ವಾಮಿಗಳಂತ ಹಿರಿಯರು, ಆಮೇಲೆ ನಮ್ಮ ನಜೀರಣ್ಣ ಅವರು, ನಾವು ಎಲ್ಲರೂ ಸೇರಿಕೊಂಡು, ಎಲ್ಲ ಎಮ್ ಎಲ್ ಎಸ್ಸು ನಾವು ಸೇರಿಕೊಂಡು, ಆಮೇಲೆ ನಮ್ಮ ಮುಳ್ಬಾಗಲ್ ಸೋತಿರುವಂಥ ಕಾಂಗ್ರೆಸ್ ಪಕ್ಷದ ಪರಾಜಿತ ಅಭ್ಯರ್ಥಿ ಗೋ ನಮ್ಮ ಆದಿನಾರಾಯಣ ಅವರು, ಎಲ್ಲರೂ ನಾವೆಲ್ಲ ಸೇರಿಕೊಂಡು ಮಾತಾಡಿ ಎಲೆಕ್ಷನ್ ಹೆಂಗೆ ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತ ನಾವು ಮುಂದಿನ ದಿನ ಹೋಗ್ತೀವಿ. ಅದಕ್ಕೆ ನಾವು ನಾವು ಶಶಿ ಹುಲ್ಕುಂಟೆ ಸಾಹೇಬ್ರಿಗೂ ಹೇಳೋದು ಅಷ್ಟೇ ಸರ್, ನೀವು ಕ್ಯಾಂಡಿಡೇಟ್ ಆಗಿದ್ದರೆ ತುಂಬ ಸಂತೋಷ ನಮಗೆ. ಆದರೆ ನಮ್ಮ ಚಿಂತೆ ಬಿಡಿ, ನಮ್ಮ ಚಿಂತೆ ಬಿಡಿ, ನಾವು ಎಲೆಕ್ಷನ್ ಮಾಡ್ತೀವಿ, ಹೆಂಗೆ ಮಾಡ್ಬೇಕು ಏನು ಮಾಡಬೇಕು, ನೀವು ಯಾವಾಗ ಬೇಕೋ ಅವಾಗ ಕರ್ಕೊಳ್ತೀವಿ, ಮಾತಾಡ್ತೀವಿ. ನಮ್ಮ ಗೌತಮಣ್ಣವ್ರು ಇದ್ದಾರೆ, ನಾವು ಅವ್ರ ಜೊತೆ ಹಾಕ್ಕೊಂಡು ನಾವು ಎಲ್ಲೆಲ್ಲಿ ಮಾಡ್ಬೇಕು, ಏನೇನು ಮಾಡಬೇಕು ಅಂತ ಹೇಳ್ತೀವಿ. ನಾವು ಕ್ಲೀನಾಗಿ ನೀವು ಮೊದಲೇ ಎಲ್ಲರೂ ಒಂದು ಮೀಟ್ ಮಾಡಿಬಿಟ್ಟು ಒಂದು ವಿಸಿಟ್ ಮಾಡಿ ಮಿಕ್ಕಿದ್ದನ್ನು ನಾವು ನೋಡ್ಕೊಳ್ತೀವಿ ಅಂತ ಇದು ಮಾಡಿದ್ದೀವಿ. ಖಂಡಿತವಾಗ್ಲೂ ಗೆಲ್ತೀವಿ ಅಂತ ವಿಶ್ವಾಸ ಇದೆ. ಯಾಕಂದರೆ ನಾವು ಒಂದು ವರ್ಷದ ಹೋದ ನವಂಬರಲ್ಲೋ ಡಿಸೆಂಬರಲ್ಲೋ ಟಿಕೆಟ್ ಇದು ನಾವು ಕಾರ್ಯಕ್ರಮ ಮಾಡಿದ್ವಿ, ಇಲ್ಲಿ ಮಾಡಿದ್ವಿ. ಅದಾದಮೇಲೆ ಟಿಕೆಟ್ ಅನೌನ್ಸ್ ಆಗಿದ್ದು. ನಾವು ಒಂದು ವರ್ಷನೇ ಪ್ರಯತ್ನ ಬಂದು ಒಂದು ವರ್ಷದಿಂದಲೇ ಇದನ್ನು ಪ್ರಯತ್ನ ಮಾಡ್ತಾ ಇದ್ವಿ. ಕರೆಕ್ಟಾಗಿ ಹುಡ್ಕೊಂಡು ಆಮೇಲೆ ಇವಾಗ ಎನ್ರೋಲ್ಮೆಂಟ್ಸ್ ಎಲ್ಲ ಮಾಡಿಸೋದೆಲ್ಲ ಇದೆ, ಅದೆಲ್ಲ ಮಾಡಿಸಿ ಮಾಡ್ತೀವಿ, ಒಳ್ಳೆ ಕರೆಕ್ಟಾಗಿ ಮಾಡ್ತೀವಿ, ಗೆಲ್ತೀವಿ ಅಂತ ನಂಬಿಕೆ ಇದೆ.